ಇನ್ನು ನಟ ರಿಷಬ್ ಬಗ್ಗೆ ಬಂದಿರೋಂಥ ಅತಿ ದೊಡ್ಡ ಸುದ್ದಿ ಅಂತಲೇ ಕೂಡ ಇರ್ಬೋದು ಸ್ನೇಹಿತರೆ. ಹೌದು, ನಟ ರಿಷಬ್ ಅವರು ವಿಧಿವಶರಾಗಿದ್ದಾರೆ ಮಾಹಿತಿ ಬರ್ತಿರೋಂಥದ್ದು ಅತಿ ದೊಡ್ಡ ಬ್ರೇಕಿಂಗ್ ಅಂತಲೇ ಕೂಡ ಇದನ್ನು ಹೇಳಲಾಗ್ತಾ ಇದೆ. ಹೌದು, ನಿಜಕ್ಕೂ ಈ ಚಿತ್ರರಂಗದಲ್ಲಿ ಯಾವ ರೀತಿಯ ಸಾವು ನೋವುಗಳು ಬರ್ತಿದೆ ಅನ್ನೋದಕ್ಕೂ ಯೋಚನೆ ಕೂಡ ಮಾಡೋಕ್ಕಾಗ್ತಿಲ್ಲ. ಇನ್ನು ಅತಿ ಚಿಕ್ಕ ವಯಸ್ಸಿನಲ್ಲಿ ಈ ನಟ ಈ ರೀತಿ ಕೊನೆ ಸೆಳೆದಿರೋದು ನಿಜಕ್ಕೂ ಕೂಡ ಒಂದು ರೀತಿ ಆಘಾತಕಾರಿ ವಿಚಾರ ಅಂತ ಕೂಡ ಹೇಳ್ಬೋದು. ಆದರೆ ಯಾರು ಅಂತ ನೋಡ್ತಾ ಬಂದರೆ ರಿಷಬ್ ತಂಡನವರು ಇದೀಗ ವಿಧಿವಶರಾಗಿರುವಂಥ ನಟ. ಇನ್ನು ಸಣ್ಣ ವಯಸ್ಸಿನ ಕೇವಲ 33ನೇ ವಯಸ್ಸಿನಲ್ಲೇ ತೀವ್ರ ಹೃದಯಘಾತವಾಗಿ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಬಾಲಿವುಡ್ನ ಖ್ಯಾತ ನಟ ಮತ್ತು ಸಿಂಗರ್ ಆಗಿ ಹೆಸರು ಮಾಡಿದಂಥ ಇವರು ಆಶಿಕ್ ಸಿನಿಮಾದಲ್ಲಿ ಕೂಡ ನಾಯಕನಾಗಿ ಕೂಡ ಕಾಣಿಸ್ಕೊಂಡಿದ್ರು. ಮತ್ತು ಅದರಲ್ಲಿ ಹಮ್ ಆಪ್ಕೆ ಕೋನ್ ಎಂಬ ಸಿನಿಮಾದಲ್ಲಿ ಕೂಡ ಎರಡನೇ ನಾಯಕನಾಗಿ ಕೂಡ ಕಾಣಿಸ್ಕೊಂಡಂಥ ಇವರು ಅತಿ ದೊಡ್ಡ ಸಿಂಗರ್ ಕೂಡ ಆಗಿದ್ದರು ಅಂತ ಹೇಳ್ಬೋದು. ಸಾಕಷ್ಟು ಆಲ್ಬಮ್ ಸಾಂಗ್ಗಳ ಮೂಲಕನೇ ಮನೆ ಮಾತಾಗಿ ಪ್ರಸಿದ್ಧಿ ಪಡೆದಂಥ ರಿಷಬ್ ತಂಡನ್ನವರು ಇದೀಗ ಹೃದಯಘಾತಕ್ಕೆ ಒಳಗಾಗಿ ಮುಂಜಾನೆ 4:15 ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇಂದು ಸಂಜೆಗೆ ಒಳಗೆ ಅವರ ಅಂತಿಮ ದರ್ಶನಕ್ಕೆ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇನ್ನು ಇವರ ಸಾವಿಗೆ ಇಡೀ ಬಾಲಿವುಡ್ ಕೂಡ ಕಂಬನಿ ಮಿಡಿದಿದೆ. ಸಾಕಷ್ಟು ಸಿನಿಮಾಗಳಿಗೆ ಮ್ಯೂಸಿಕ್ ಮಾಡಬೇಕು ಅಂತ ಕನಸುಗಳನ್ನು ಹೊತ್ಕೊಂಡಿದ್ದಂಥ ನಟ ಇದೀಗ ವಿಧಿವಶರಾಗಿದ್ದಾರೆ.